ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯಗಳಲ್ಲಿ ಮಹಾದೇವಿಯು ದಿವ್ಯ ದಿಗಂಬರೆಯಾಗಿ ಅರಮನೆಯನ್ನ, ಮನೆಯನ್ನ, ತನ್ನ ಊರನ್ನ ಬಿಟ್ಟು ಬಂದ ನಂತರ ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸುತ್ತಿದ್ದಳು ಎಂಬುದನ್ನು ನಾವು ತಿಳಿದುಕೊಳ್ತಾ ಇದ್ವಿ. ಊರ ಜನರೆಲ್ಲರೂ ಆಕೆಯನ್ನ ಹುಚ್ಚಿ ಅಂತ ಕರೆಯೋದಾಗಿರಬಹುದು, ಬೈರಾಗಿ, ಹಾಗೆ ಊರಿನ ಪುಂಡ ಹುಡುಗರು ಆಕೆಯ ಸೌಂದರ್ಯಕ್ಕೆ ಮರುಳಾಗಿ ಆಕೆಯ ಹಿಂದೆ ಬರೋದಾಗಿರ್ಬಹುದು. ಹೊಟ್ಟೆಯ ಊಟಕ್ಕಾಗಿ ಆಕೆ ಭಿಕ್ಷೆಯನ್ನ ಬೇಡ್ತಾಳೆ. ಹಾಗೆ ಪ್ರತಿದಿನವೂ ಕೂಡ ತಪ್ಪದೆ ಪೂಜಾ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಊರಿನಲ್ಲಿ ಕಾಡಿನಲ್ಲಿ ಎಷ್ಟೆಲ್ಲ ಕಷ್ಟಗಳನ್ನು ಅನುಭವಿಸುತ್ತಾ ಆಕೆ ಮುಂದೆ ಸಾಗ್ತಾ ಇರ್ತಾಳೆ. ಈ ಎಲ್ಲ ವಿಚಾರಗಳ ಅನುಭವದಿಂದ ಆಕೆ ತನ್ನ ಮನಸ್ಸಿನ ದ್ವಂದ್ವ ಭಾವಗಳ ವಿಚಾರಗಳನ್ನು ಆಕೆ ಊರಿಗೆ ಹಚ್ಚಿ ನೋಡ್ತಾ ಇರ್ತಾಳೆ. ಬಹಳಷ್ಟು ಅನುಭವಗಳನ್ನು ಕೂಡ ಆಕೆ ಪಡೆದುಕೊಳ್ತಾಳೆ. ತನ್ನ ಸೌಂದರ್ಯವನ್ನ ಕೂಡ ಕಳೆದುಕೊಳ್ಬೇಕು, ಸೌಂದರ್ಯದಿಂದ ನನಗೆ ಇದೆಲ್ಲ ಆಗ್ತಾ ಇದೆ ಅಂತ ಸೌಂದರ್ಯವನ್ನ ಕೂಡ ಕಳೆದುಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಾಳೆ. ಇಷ್ಟೆಲ್ಲ ಕಷ್ಟಪಟ್ಟು ಒಂದು ದಿನ ಹಾಗೆ ಸಾಕ್ತಾ ಇರಬೇಕಾದ್ರೆ ಕಾಲಿನಲ್ಲಿ ಒಂದು ಮುಳ್ಳನ್ನ ಚುಚ್ಚಿ ಆ ಕಾಲಿನ ಮುಳ್ಳು ಪೂರ್ತಿ ಕೀವಾಗಿ ಆಕೆಗೆ ನಡೆಯೋಕೆ ಕೂಡ ಕಷ್ಟ ಆಗ್ತಾ ಇರುತ್ತೆ. ಹಾಗೆ ಮುಂದೆ ಸಾಗ್ತಾ ಇರಬೇಕಾದ್ರೆ ಕಾಡಿನಲ್ಲಿ ಬಹಳಷ್ಟು ದೊಡ್ಡದಾದಂತಹ ಭೋರ್ಗರೆಯುವಂತಹ ಒಂದು ಮಳೆಗೆ ಆಕೆ ಸಿಕ್ಕಿ ಬೀಳ್ತಾಳೆ. ಎಲ್ಲಿ ಕೂಡ ಆಶ್ರಯ ಪಡೆದುಕೊಳ್ಳೋದಕ್ಕೋಸ್ಕರ ಜಾಗವೂ ಸಿಗೋದಿಲ್ಲ. ಹಾಗಾಗಿ ಮರಗಳ ಕೆಳಗೆ ಆಕೆ ಕುಳಿತಿರ್ತಾಳೆ. ಎಷ್ಟೊಂದು ಮರಗಳು ಆ ಸಿಡಿಲಿನ ಬಡಿತಕ್ಕೆ ಉರಿದು ಹೋಗ್ತವೆ. ಆಗ ಆಕೆಗೆ ಮೈಯಲ್ಲಿ ಹುಷಾರು ಕೂಡ ಇರಲ್ಲ, ಜ್ವರ ಆಗಿರುತ್ತೆ ಹಾಗೂ ಕಾಲಿನಲ್ಲಿ ಕೀವಾಗಿರುತ್ತೆ. ಮರದ ಕೆಳಗೆ ಆಶ್ರಯವನ್ನು ಪಡೆದುಕೊಂಡು ಪದ್ಮಾಸನದಲ್ಲಿ ಕುಳಿತು ಪೂಜೆಗೆ ಧ್ಯಾನ ಆಕೆ ಮಾಡ್ತಾ ಇರ್ತಾಳೆ. ಏನೇ ಆದರೂ ಆಗಲಿ ಇವತ್ತು ಪರವಾಗಿಲ್ಲ, ಪರಮಾತ್ಮ ನನ್ನನ್ನು ಕರೆದುಕೊಂಡ್ರೂ ಕೂಡ ಪರವಾಗಿಲ್ಲ, ನಾನು ಪೂಜೆ ಮಾಡ್ತಾ ನಾನು ಪದ್ಮಾಸನದಲ್ಲಿ ದೇವನನ್ನ ನೆನೆಸಿಕೊಳ್ತಾ ಕುತ್ಕೊಳ್ತೀನಿ ಅಂತ ಕುತ್ಕೊಂಡಿರ್ತಾಳೆ. ಆದರೆ ಆಕೆಯ ಮನಸ್ಸಿಗೆ ಇದ್ದಂಥ ಸಾಮರ್ಥ್ಯ ಆಕೆಯ ಶರೀರಕ್ಕೆ ಇರೋದಿಲ್ಲ. ಆ ಮಳೆ, ಗಾಳಿ, ಚಳಿ, ಈ ಘರ್ಷಣೆಗೆ ಅದು ಸಂಪೂರ್ಣವಾಗಿ ನಡುಗಿ ಹೋಗ್ತಾ ಇರುತ್ತೆ. ಜ್ವರದ ಕಾವು ಕೂಡ ಮಹಾದೇವಿಗೆ ಏರಿರುತ್ತೆ. ಹಾಗಾಗಿ ಸುರಿಯುವ ಮಳೆಯಲ್ಲಿ ಶರೀರವು ನೆಲಕ್ಕೆ ಉರುಳಿ ಬೀಳುತ್ತೆ. ಅದರ ಅರಿವು ಕೂಡ ಆಕೆಗೆ ಇರಲಿಲ್ಲ, ಮಳೆಗೂ ಇರಲಿಲ್ಲ. ಆಕೆ ಪದ್ಮಾಸನದ ಸ್ಥಿತಿಯಲ್ಲಿಯೇ ನೆಲಕ್ಕೆ ಉರುಳಿ ಬೀಳ್ತಾಳೆ. ಮಳೆಯು ಹಾಗೆಯೇ ಸುರಿತಾ ಇರುತ್ತೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಈರುಳಿನ ಎರಡನೇ ಜಾವದ ಕೊನೆಯವರೆಗೆ ಮಳೆ ಸುರಿಯುತ್ತಲೇ ಇದ್ದಿತು. ಬೆಳಗಿನ ಜಾವದ ಹೊತ್ತಿಗೆ ಮೋಡಗಳ ತೆರೆ ಸರಿದು ಆಕಾಶ ಶುಭ್ರವಾಯಿತು. ಎಲ್ಲ ಕೆರೆಕಟ್ಟೆಗಳು ತುಂಬಿತ್ತವು. ಗದ್ದೆಯಲ್ಲಿ ಹೊಲಗಳಲ್ಲಿ ನೀರು ನಿಂತಿತ್ತು. ಬಂಡಿಯ ದಾರಿಯ ಇಕ್ಕೆಲದಲ್ಲಿನ ಗುಂಡಿಗಳು ನೀರಿನಿಂದ ತುಂಬಿ ತುಳುಕುತ್ತಿದ್ದವು.
ಸೂರ್ಯೋದಯವಾದ ಕೆಲವು ಕ್ಷಣಗಳಲ್ಲಿ ದೊಡ್ಡ ಕಮಾನುಗಾಡಿಯೊಂದು ಸಾಗಿ ಬಂದಿತು. ಜೋಡಿ ಎಲುಬಿನ ಎತ್ತುಗಳು ಭವ್ಯಾಕೃತಿಯಲ್ಲಿ ಆಗಿದ್ದವು. ಹೊಳೆಸಾಲಿನ ಸವಿಯೂಟವನ್ನ ಉಂಡು ದಷ್ಟ ಪುಷ್ಟವಾದ ಆ ಎತ್ತುಗಳು ಉತ್ಸಾಹದ ಹೆಜ್ಜೆಗಳನ್ನ ಹಾಕುತ್ತಿದ್ದವು. ಆ ಹೆಜ್ಜೆಗೆ ತಕ್ಕ ಸದ್ದನ್ನ ಕೊರಳಗೆಜ್ಜೆ ಮತ್ತು ಗಂಟೆಗಳು ಮಾಡುತ್ತಲಿದ್ದವು. ಗಾಡಿಯನ್ನ ಹೊಡೆಯುತ್ತಾ ಜನಪದ ಗೀತೆಯೊಂದನ್ನ ಗುಣಗುತ್ತಾ ಸಿದ್ದಯ್ಯ ಸಂತಸದಲ್ಲಿ ಸಾಗಿದ್ದ. ಇದ್ದಕ್ಕಿದ್ದಂತೆಯೇ ಬೆರಗಾಗಿ ಎತ್ತುಗಳನ್ನ ಜಗ್ಗಿ ನಿಲ್ಲಿಸಿ ಒಡೆಯ ಎಂದು ಕೂಗಿದ. ಗಾಡಿಯಲ್ಲಿ ತೂಕಡಿಸುತ್ತಾ ಕುಳಿತಿದ್ದ ಚಂದ್ರಪ್ಪ ಗೌಡರು ಒಮ್ಮೆಲೆ ಬೆಚ್ಚಿಬಿದ್ದರು. ಯಾಕ್ಲೆ ಸಿದ್ದ ಈ ಪರಿ ಕೂಗಿದೆ? ಒಡೆಯ, ಯಾರೋ ಹೆಣ್ಣು ಮಗಳು ದಾರಿ ಮೊಗ್ಲಾಗಿ ಬಿದ್ದವಳೆ, ಯಾರಾದ್ರೂ ಹೊಡೆದು ಹಾಕ್ಯಾರೋ ಏನೋ? ಎಲ್ಲಿ ಎಲ್ಲಿ? ಗೌಡರು ಎಚ್ಚೆತ್ತು ಕಣ್ಣುಜ್ಜಿಕೊಂಡು ಗಾಡಿಯಿಂದ ಧುಮುಕಿದರು. ಪದ್ಮಾಸನದಲ್ಲಿ ಕುಳಿತ ಮಹಾದೇವಿಯ ಕಾಲು ಹಾಗೆಯೇ ಮರಗಟ್ಟಿದ್ದವು. ಪ್ರಜ್ಞಾಹೀನಳಾಗಿ ತಲೆಯು ಮರದ ಬುಡಕ್ಕೆ ಒರಗಿತ್ತು. ಹರಿದು ಹೋಗಿದ್ದ ನೀರಿನ ಗುಂಟ ಕೂದಲು ಹರಿದು ಚೆಲ್ಲಿ ಬಿದ್ದಿದ್ದವು. ಹಸು ಮಗಳು ಎಂಥ ಚಂದ ಅವಳಲಸಿದ್ದ, ಪಾಪ ಏನಾಗೈತೋ. ಗೌಡರು ನಿಂತು ಪರೀಕ್ಷಿಸಿದರು. ಯಾರೋ ಭಿಕ್ಷೆ ಬೇಡೋ ಹೆಂಗ್ಸಿರ್ಬೇಕು, ಮಳಿಗೆ ಸಿಕ್ಕಿರ್ಬೇಕು. ಅಬ್ಬಾ ದೆವ್ವಂತ ಮಳೆ, ಯಾವಳಾದ್ರೂ ರಕ್ಷಿ ಮುಗಿಲ ಮೇಲ್ನಿಂತು ಕೊಡ ಸುರಿತಾಳೇನೋ ಅನ್ಕೊಂಡಿದ್ದೆ ನಾನು, ಸಿದ್ಧ ನುಡಿದ. ಸಾಮಾನ್ಯ ಭಿಕ್ಷುಕಿ ಅಲ್ಲ ಸಿದ್ಧ, ಕೊರಳಾಗೆ ರುದ್ರಾಕ್ಷಿಯವೇ, ಎಂಥ ತೇಜಸ್ಸಿದೆ, ಗೌರಮ್ಮನಂತೆ ಇದ್ದಾಳೆ, ಯೋಗಿಣಿ ಇರ್ಬೇಕು ನೋಡು. ಇಕ್ಕ ನೋಡು, ಜೋಳಿಗೆ ಬೇರೆ ಐತಿ. ಗೌಡರು ಜೋಳಿಗೆ ತೆರೆದು ನೋಡಿದರು. ವಿದ್ಯೆ ಕಲ್ತಳಂಗೆ ಕಾಣತ್ತೆ, ತಾಡ ಓಲೆ ಬೇರೆ ಐತೆ. ಜೀವನಾರ ಐತೋ ಇಲ್ಲೋ, ಶಿವನೇ ನಮ್ಮಪ್ಪ, ಜೀವ ತಗೋಬೇಡಪ್ಪ. ಸಿದ್ಧ ಕುಳಿತು ಪರೀಕ್ಷಿಸಿದ. ಕಾಲುಗಳು ತಣ್ಣಗಾಗಿದ್ದವು, ಕೈಗಳು ಹಿಮದಷ್ಟು ಶೀತಲ. ಒಡೆಯ, ಎಲ್ಲ ತಣ್ಣಗೈತೆ. ಸಿದ್ಧ, ಈ ಪಾಟಿ ಮಳ್ಯಾಗ ತೊಯ್ದ್ರೆ ತಣ್ಣಗಾಗದೆ ಇರ್ತತೇನಾ? ನೋಡ ನಿಲ್ಲು. ತೆಳುವಾದ ಅಂಗವಸ್ತ್ರವನ್ನ ಮೂಗಿನ ಮೇಲೆ ಹೊದ್ದಿಸಿದರು. ನಾಡಿ ಹಿಡಿದು ನೋಡಿದರು. ನಾಡಿ ಸೂಕ್ಷ್ಮವಾಗಿ ಬಡಿಯುತ್ತಿತ್ತು. ವಸ್ತ್ರವು ಉಸಿರಾಟಕ್ಕೆ ತಕ್ಕಂತೆ ಹಿಂದೆ ಮುಂದೆ ಚಲಿಸುತ್ತಿತ್ತು.
ಶಿವಾನ್ ದಯದಿಂದ ಜೀವ ಐತೆ, ಏನ್ ಮಾಡಣ? ಏನ್ ಮಾಡದೇನು, ಗಾಡಿಲ್ ಹಾಕ್ಕೊಂಡು ಒಯ್ಯಣ, ಊರಾಗೆ ಮದ್ದು ಮಾಡಿಸ್ಬೋದು, ಎರಡು ಹರದಾರಿ ಅಷ್ಟೇ. ಬಸವ ಶಿವ ಇಬ್ರು ಕುಣಿತಾ ಗಾಡಿ ಒಯ್ತಾರೆ, ಸಿದ್ಧ ಹೇಳಿದ. ಮಾದೇವ ದೊಡ್ಡ ನೋಡು, ಅನಾಥರ ರಕ್ಷಕ ಅವನೇ. ರಾತ್ರೆಲ್ಲ ಈ ಅಮ್ಮ ಇಲ್ಲೇ ಬಿದ್ದವಳೆ, ಕಾಡ ಮೃಗ ಬಂದು ಎಳ್ಕಂಡು ಹೋಗಿದ್ರೆ ಏನ್ ಗತಿ? ಈ ಪಾಟಿ ಮಳ್ಯಾಗ ಅವ್ಯಾಕ್ ಸಾಯಕ್ ಬರ್ತಾವ್ ಬಿಡ್ರಿ, ಪೊದ್ರು ಗವಿ ಬಿಟ್ಟು ಹೊರಗ್ ಬಂದಾವ. ನಾವೂನು ರಾತ್ರಿನೇ ಊರ್ ಸೇರ್ಬೇಕು ಅನ್ಕೊಂಡಿದ್ವಿ, ಈ ಮಳೆ ಅಬ್ರಕ್ಕೆ ಹೆದ್ರಿ ಗುಡ್ಯಾಗೆ ಇಳ್ಕಂಡ್ ಬಿಟ್ವಿ, ಒಳ್ಳೇದೇ ಆತ್ ನೋಡು, ಗೌಡರು ಹೇಳಿದರು. ಸಿದ್ದನು ಪದ್ಮಾಸನದಲ್ಲಿ ಮರಗಟ್ಟಿದ ಕಾಲನ್ನ ಕಷ್ಟದಿಂದ ಬಿಡಿಸಿದ. ಗಾಡಿಯಲ್ಲಿನ ಹುಲ್ಲನ್ನ ಸಮಪಡಿಸಿ ಕಂಬಳಿ ಹಾಸಿದರು. ಇಬ್ಬರೂ ಸೇರಿ ಎತ್ತಿಕೊಂಡು ಬಂದು ಗಾಡಿಯಲ್ಲಿ ಮಲಗಿಸಿದರು. ಮಗ್ಗುಲಲ್ಲಿ ಇದ್ದಂತಹ ಜೋಳಿಗೆಯನ್ನ ಬಂಡಿಯೊಳಕ್ಕೆ ಎತ್ತಿಟ್ಟು ಕುಳಿತರು. ಗಾಡಿ ಮುಂದೆ ಓಡಿತು. ಗೌಡರು ಬರುತ್ತಿದ್ದಂತೆಯೇ ಮಹಾದೇವಿಯನ್ನ ಹೊರಸಿನ ಮೇಲೆ ಮಲಗಿಸಲು ಹೇಳಿ ಪತ್ನಿ ಗುಣವತಮ್ಮನನ್ನ ಕರೆದು ತೊಯ್ದ ಸೀರೆ ಬಿಚ್ಚಿ ಬೇರೆ ಉಡಿಸಲು ತಿಳಿಸಿದರು. ಏರು ಜೌವನದ ವಯಸ್ಸಿನ ಪ್ರಜ್ಞೆ ತಪ್ಪಿ ಮಲಗಿದ್ದ ತರುಣಿಯನ್ನ ಕಂಡು ಆಕೆ ಸೂಜಿಗಗೊಂಡು ಮಗಳು ಅನ್ನಪೂರ್ಣೆಯ ಸಹಾಯದಿಂದ ನೀರಿಳಿಯುತ್ತಿದ್ದ ಕೂದಲನ್ನ ಹಿಂಡಿದಳು. ಇದೇನು ಕೂದ್ಲೇ ಅನ್ನು, ನಾವೆಲ್ಲೂ ನೋಡಿರ್ಲಿಲ್ಲ, ಪಾದವನ್ನ ಮುಟ್ತಾವೆ ಎಂದು ಗುಣವತಮ್ಮ ಉದ್ಗಾರ ತೆಗೆಯುತ್ತಾ ಉದ್ದವಾದ ಬಟ್ಟೆಯನ್ನ ಕೂದಲಿಗೆ ಸುತ್ತಿ ಬಿಗಿದರು. ಮಹಾದೇವಿಯನ್ನ ಮಗ್ಗುಲಿಗೆ ಹೊರಳಿಸಿ ತೊಯ್ದ ಸೀರೆಯನ್ನ ಬಿಚ್ಚಿ ಒಣಗಿದ ಸೀರೆಯನ್ನ ಸುತ್ತಿದರು. ಗೌಡರು ಮದ್ದು ಕೊಡುವ ಮಾದಯ್ಯನಿಗೆ ಹೇಳಿ ಕಳಿಸಿದರು. ದ್ರಾವಕವನ್ನ ಸಿದ್ಧಪಡಿಸಿ ಕಿವಿಗೆ ಹಾಕಿದ ಮಾದಯ್ಯ ಬಿಸಿ ಬೂದಿಯನ್ನ ಅಂಗಾಲಿಗೆ ತಿಕ್ಕಿಸಿದ. ಎರಡು ಕಂಬಳಿಗಳನ್ನ ಜೋಡಿಸಿ ಹೊದ್ದಿಸಿದರು. ಉಪ್ಪು ಹುರಿದು ಹಣೆಗೆ ಕಾವು ಕೊಟ್ಟರು. ಒಂದು ಜಾವದ ಸತತ ಪ್ರಯತ್ನದ ನಂತರ ಮಹಾದೇವಿಯ ಶರೀರ ಬಿಸಿ ಏರಿತು. ಉಸಿರು ಸ್ಪಷ್ಟವಾಗಿ ಚಲಿಸಲಾರಂಭಿಸಿ ಕಣ್ಣವೆಗಳು ಸರಿದಾಡತೊಡಗಿದವು. ಬಿಗಿದುಕೊಂಡಿದ್ದ ಹಲ್ಲುಗಳು ಸಡಿಲಾಗತೊಡಗಿದವು. ಮೆಲ್ಲನೆ ಕಣ್ತೆರೆದಳು. ಎಲ್ಲರ ಮುಖದ ಮೇಲೆ ಸಂತಸದ ಅಲೆಗಳು ಸುಳಿದವು. ಕಣ್ತೆರೆದಾಗ ಬುದ್ಧಿ ಬೇಗನೆ ಓಡಲಿಲ್ಲ, ನೆನಪು ಸ್ಪಷ್ಟವಾಗಿ ಇರಲಿಲ್ಲ. ಕನಸಿನಲ್ಲಿ ಕಂಡಂತೆ ತನ್ನ ಸುತ್ತ ಹೊಸ ಮುಖಗಳು ಇರುವುದನ್ನ ಗಮನಿಸಿದಳು. ತಲೆ ಭಾರವಾಗಿತ್ತು. ಕಣ್ಣ ರೆಪ್ಪೆಗಳು ತೂಕವಾಗಿ ಮತ್ತೆ ಕಣ್ಣು ಮುಚ್ಚಿದವು.
ಗೌಡ್ರೆ, ಮೈಯಾಗೆ ಜ್ವರ ಬಾಳ ಐತನೋ ಅಂತಾದ್ರಾಗ ಮಳ್ಯಾಗ ಸಿಕ್ಕು ತೊಯ್ಸ್ಕಂಡವಳೆ ಪಾಪ, ಎರಡೂ ಕೂಡ್ಬಿಟ್ಟಾವೆ. ಈಗ ತಂಪು ಹೋಗಿ ಮೈ ಕಾವೇರೈತೆ, ಇನ್ನೂ ಜ್ವರ ಬಾಳ ಐತೆ. ಅದಕ್ಕೆ ಮದ್ದು ಕೊಡ್ತನಿ, ಏನಾಗಲ್ಲ, ಧೈರ್ಯ ಇರ್ರಿ. ಮಹಾದೇವಿ ಸಂಜೆಯ ಸುಮಾರಿಗೆ ಕಣ್ತೆರೆದಳು. ಪ್ರಜ್ಞೆಯು ಚೆನ್ನಾಗಿ ಮರುಕಳಿಸಿತು. ಸುತ್ತಲೂ ನಿಂತ ಜನಸಮುದಾಯವನ್ನ ದಿಟ್ಟಿಸಿದಳು. ತಾನು ನೆಲವನ್ನ ಬಿಟ್ಟು ಅಂತರದಲ್ಲಿ ಮಲಗಿದ ಅನುಭವವಾಯಿತು. ಅಚ್ಚರಿಯ ಮೇಲಚ್ಚರಿ. ನೀವೆಲ್ಲ ಯಾರು? ನಾನ್ಯಾಕೆ ಇಲ್ಲಿ ಬಂದಿದ್ದೀನಿ? ಹೀಗೇಕೆ ಮಲಗಿಸಿರುವಿರಿ? ಹೊದ್ದ ಕಂಬಳಿಯನ್ನ ಸರಿಸುತ್ತಾ ನೆನಪಿಸಿಕೊಂಡಳು. ಧಾರಾಕಾರವಾಗಿ ಸುರಿಯುತ್ತಿದ್ದ ಮಳೆಯಲ್ಲಿ ಪದ್ಮಾಸನ ಹಾಕಿ ಕುಳಿತುದಷ್ಟೇ ಚಿತ್ತರಂಗದಲ್ಲಿ ಮೂಡಿತು. ಮತ್ತೇನೂ ನೆನಪಾಗಲಿಲ್ಲ. ಎಲ್ಲ ನಿಧಾನಕ್ಕೆ ಹೇಳ್ತವೆ, ನೀನು ವಿಶ್ರಾಂತಿ ತಗೊಳವಾ, ಗೌಡರು ಹೇಳಿದರು. ಬೆಳಗಿಂದ ಗುಟುಕು ನೀರು ಸಹ ಕುಡ್ದಿಲ್ಲ, ಗಂಜಿ ಮಾಡಿಟ್ಟಿನಿ, ಬಿಸಿ ಹಾಲು ಸ್ವಲ್ಪ ಗಂಜಿ ಕುಡಿಯವಾ, ಗುಣವತಮ್ಮ ಹೇಳಿದರು. ನಂದಿನ್ನೂ ಪೂಜೆಯೇ ಆಗಿಲ್ಲ, ಬೆಳಗಿನ ಪೂಜೆ ತಪ್ಪಿ ಹೋಯ್ತೆ, ಮಹಾದೇವಿ ಪರಿತಾಪ ಪಟ್ಟಳು. ಮೈಯಾಗೆ ಚಂದಾಕಿಲ್ಲ, ಮನ್ಸಾಗೆ ಶಿವ ಶಿವ ಅನ್ಕೋ, ಹಾಲು ಗಂಜಿ ಕುಡಿ. ಬೇಡ ತಾಯಿ, ಈ ಬಿದ್ದು ಹೋಗೋ ಶರೀರದ ರಕ್ಷಣೆಗಿಂತ ದೇವರ ಪೂಜೆ ಮುಖ್ಯ. ನಾನು ಸ್ನಾನ ಮಾಡ್ತೇನೆ. ಸ್ನಾನ ಮಾಡಿದ್ರೆ ಮತ್ತೆ ಜ್ವರ ಏರ್ತದೆ, ಹಂಗೆ ಮಾಡ್ಕ ಪೂಜಿನ, ಗುಣವತಿ ಹೇಳಿದಳು. ತನಗೆ ಬೇಕಾದ್ರೆ ಅವನೇ ರಕ್ಷಣೆ ಮಾಡ್ತಾನೆ, ಏನಾದ್ರೆ ಏನು ಬಿಡು ತಾಯಿ ಎಂದು ನುಡಿದು ಮಹಾದೇವಿ ಮೇಲೆದ್ದು ಮಿಂದು ಪೂಜಿಸಿ ಬಿಸಿಯಾದ ಅನ್ನ ಹಾಲನ್ನ ಉಂಡಾಗ ಕಳೆದು ಹೋದ ಚೈತನ್ಯ ಮರುಕಳಿಸಿದೆ ಎಂದೆನಿಸಿತು. ಅಪಾರ ದಣಿವು ಒಂದು ಕಡೆ. ಅರಣ್ಯದಲ್ಲಿ ಬರುವಾಗ ಕಾಲಿನಲ್ಲಿ ನೆಟ್ಟು ಕೀವನ್ನ ಉಂಟು ಮಾಡಿದ ಮುಳ್ಳು ಇನ್ನೂ ಅಲ್ಲೇ ಇದ್ದು ಹಿಂಸೆ ಕೊಡುತ್ತಿತ್ತು. ಹಳ್ಳಿಯ ವೈದ್ಯ ಪರೀಕ್ಷಿಸಿ ಎಕ್ಕೆಯ ಹಾಲಿನ ಒಂದೆರಡು ತೊಟ್ಟುಗಳನ್ನ ಮುಳ್ಳು ಸುರಿದ ಭಾಗಕ್ಕೆ ಸವರಿದ. ಕೆಲವು ಗಳಿಗೆಗಳ ಬಳಿಕ ಕೀವನ್ನ ಕಿತ್ತುಕೊಂಡು ಮುಳ್ಳು ಹೊರಬಂದಾಗ ಮಹಾದೇವಿ ಕೃತಜ್ಞತೆಯ ದೃಷ್ಟಿಯನ್ನ ನಾಡ ವೈದ್ಯನೆಡೆಗೆ ಹರಿಸಿದಳು.
ಪೂರ್ಣ ಗುಣವಾಗುವ ತನಕ ಆಕೆ ಅನಿವಾರ್ಯವಾಗಿ ಕೆಲವು ದಿನ ಅಲ್ಲಿ ಉಳಿಯಬೇಕಾಗಿತು. ಗೌಡರು ಸವಿಸ್ತಾರವಾಗಿ ಅವಳು ಬಿದ್ದುದನ್ನ, ಪರವೂರಿಗೆ ಹೋಗಿದ್ದ ತಾವು ಗಾಡಿಯಲ್ಲಿ ಹರಿಹರಪುರಕ್ಕೆ ಕರೆತಂದುದನ್ನ ವಿವರಿಸಿದರು. ದೇವನೊದಗಿಸಿದ ಸಹಾಯಕ್ಕಾಗಿ ಮಹಾದೇವಿ ಅಚ್ಚರಿಪಟ್ಟು, ತಮ್ಮುಪಕಾರ ಬಹು ದೊಡ್ಡದಾಯಿತು ಗೌಡರೇ ಎಂದು ಹೃದಯ ತುಂಬಿ ನುಡಿದಳು. ಅನೇಕ ದಿನಗಳ ಕಟು ಅನುಭವದ ನಂತರ ಗೌಡರ ಮನೆಯ ಅಪೂರ್ವ ಪ್ರೇಮ ಮರುಭೂಮಿಯಲ್ಲಿನ ನಂದನವನದಂತೆ ಆಕೆಗೆ ಕಂಡಿತು. ಅಸಂಖ್ಯಾತ ದುರ್ಜನರ ಪಾಪದ ಪರಿಣಾಮವನ್ನ ಇಂತಹ ಕೆಲವು ಸಜ್ಜನರ ಪುಣ್ಯವು ತೊಡೆದು ಹಾಕಿ ಸಮತೋಲನನಿಸದಿದ್ದರೆ ಈ ಜಗತ್ತು ಬದುಕಲ ಸಾಧ್ಯವಾದ ನರಕವಾಗುತ್ತಿತ್ತು ಎಂದುಕೊಂಡಳು. ಮೈಯಲ್ಲಿ ಸ್ವಾಸ್ಥವಾದ ಬಳಿಕ ತನ್ನ ಕಥೆಯನ್ನ ಮಹಾದೇವಿ ಹೇಳಿದಾಗ ಆಕೆಯ ಸಮವಯಸ್ಕಳಾದ ಅನ್ನಪೂರ್ಣೆಯಿಂದ ಹಿಡಿದು ಎಲ್ಲರೂ ಅಚ್ಚರಿಪಟ್ಟರು. ಗುಣವತಿಯಂತೂ ಬೆರಗಾಗಿ ಮೂಗಿನ ಮೇಲೆ ಬೆರಳಿಟ್ಟಳು. ಅಯ್ಯೋ ಪಾಪ, ಎಂಥ ಅರ್ಗಿಳಿಯಂಥ ಮಗಳನ್ನ ಬಿಟ್ಟು ಅಂಥ ತಾಯಿ ಜೀವ ಅದೆಷ್ಟೋ ಚಟಪಟಿಸ್ತಾಯಿತೋ ಎಂದು ವ್ಯಥೆಯಿಂದ ನುಡಿದಳು. ನೀವು ನನ್ನ ತಾಯಿಯೇ ಅಲ್ವೇ? ಮನೆಯಲ್ಲಿ ಇದ್ದಿದ್ರೆ ಆ ತಾಯಿಯ ಪ್ರೇಮವಷ್ಟೇ ಸಿಗುತ್ತಿತ್ತು. ಈಗ ನಿಮ್ಮ ವಾತ್ಸಲ್ಯವನ್ನು ಉಂಡೆನಲ್ಲ. ಮಹಾದೇವಿ ಅಂದಾಗ ಗುಣವತಿ ಕಣ್ಣೀರು ಮಿಡಿದಳು. ಇದೇಕೆ ಅಳ್ತೀಯವ್ವ? ಅಚ್ಚರಿಪಟ್ಟಳು ಮಹಾದೇವಿ. ನಿನ್ನಂಥ ಮಗಳನ್ನ ಪಡೆದುದೇ ಆನಂದ. ಇಂಥ ಮಗಳನ್ನ ಕಳೆದುಕೊಂಡ ನಿನ್ನ ಹೆತ್ತವಂಗೆ ಆಕೆ ಬಗ್ಗೆ ಮರುಕ, ಅದಕ್ಕೆ ಕಣ್ಣೀರ್ ಬಂತು ಎಂದು ಒರೆಸಿಕೊಂಡಳು. ಆ ಮನೆಯ ಪ್ರೇಮಾಮೃತವನ್ನ ತನ್ನ ಆರೋಗ್ಯ ಸುಧಾರಿಸುವ ತನಕ ಸವಿದಳು. ಬಳಲಿಕೆ ಕಳೆದು ನಡೆಯುವ ತ್ರಾಣ ಮೈಗೂಡುತ್ತಲೇ ಗೌಡರಲ್ಲಿ ಬಿನ್ನವಿಸಿದಳು. ತಮ್ಮ ವಾತ್ಸಲ್ಯದಿಂದ ನಾನು ಬದುಕಿ ಉಳಿದೆ. ಇನ್ನು ಮುಂದೆ ಸಾಗಲು ಅಪ್ಪಣೆ ನೀಡಬೇಕು. ಚಂದ್ರಪ್ಪ ಗೌಡರು ವ್ಯಥಿತರಾದರು. ನಮ್ಮಲ್ಲಿಯೇ ಇರಲು ಒತ್ತಾಯಿಸಿದರು. ಇಲ್ಲವೇ ಇನ್ನೂ ಕೆಲವು ದಿವಸಗಳ ಮಟ್ಟಿಗಾದರೂ ಇರಬೇಕೆಂದು ಬಲವಂತಪಡಿಸಿದರು. ಮಹಾದೇವಿ ಮುಗುಳ್ನಕ್ಕೂ ನಿರಾಕರಿಸಿದಳು. ನನ್ನ ಸಾಧನೆ ಪೂರ್ಣವಾಗುವ ತನಕ ಎಲ್ಲಿಯೂ ಸ್ಥಿರವಾಗಿ ನಿಲ್ಲೆನು. ಈ ಬದುಕು ಶಾಶ್ವತವಲ್ಲ, ನೀರಿನ ಮೇಲಣ ಗುಳ್ಳೆ. ಈ ಶರೀರವೆಂಬ ಬುದ್ದುದ ಯಾವಾಗ ಬೇಕಾದರೂ ಸಿಡಿಯಬಹುದು. ಆದ್ದರಿಂದ ಆದಷ್ಟು ಬೇಗ ಗುರಿಯೆಡೆಗೆ ಹರಿಯಬೇಕು.
ಚಂದ್ರಪ್ಪ ಗೌಡರು ಉಳಿಸಿಕೊಳ್ಳದಾದರು. ಹೋಗ್ಲಿ, ಏಕಾಂಗಿನಿಯಾಗಿ ಪಯಣಿಸುವ ಕಷ್ಟವನ್ನ ಸಾಕು ಮಾಡಿ ಯಾತ್ರಾತ್ರಿಗಳೊಡನೆ ನಡೆಯಮ್ಮ ಎಂದು ಹರಿಹರಪುರದಿಂದ ಹಂಪಿಯವರೆಗೆ ಯಾತ್ರಾತ್ರಿಗಳನ್ನ ಜೊತೆ ಮಾಡಿದರು. ಮಹಾದೇವಿ ಪಯಣಕ್ಕೆ ಸಿದ್ಧವಾದಾಗ ಗುಣವತಿಯು ಬೆಲೆ ಬಾಳುವ ರೇಷ್ಮೆ ಸೀರೆಯನ್ನ ಉಡಿಸಬಂದಳು. ಆಗ ಮಹಾದೇವಿ ನಕ್ಕು ನುಡಿದಳು, ಬೇಡ ತಾಯಿ, ಶಿವನು ಕೊಟ್ಟ ಇದೊಂದು ಸೀರೆಯೇ ಮೈಮುಚ್ಚಲು ಸಾಕು, ಮುಂದೆ ಈ ಸಂಗ್ರಹವೇ ಹೊರೆಯಾದೀತು. ಮಹಾದೇವಿ ಹೊರಟು ನಿಂತಾಗ ಮನೆಯವರೆಲ್ಲ ಗದ್ಗದಿತರಾದರು. ಆಕೆ ಇರುವಷ್ಟು ಕಾಲ ಗೌಡರ ಮನೆ ಶಿವಾನುಭವ ಮಂಟಪವಾಗಿ ಪ್ರತಿದಿನ ಪ್ರವಚನ, ಅನುಭವ ಮಂಥನ ನಡೆಯುತ್ತಿದ್ದವು. ಎಲ್ಲರ ವಾತ್ಸಲ್ಯವನ್ನ ಮೂಕಳಾಗಿ ಸ್ವೀಕರಿಸಿ ಶರಣುಗಳನ್ನ ಅರ್ಪಿಸಿ ಮುಂದೆ ಸಾಗಿದಳು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಧನ್ಯವಾದ.